Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಗರ್ಭದಲ್ಲಿ ಮಗು ಬೆಳೀತಾ ಇದ್ದರೆ ತಾಯಿಗೆ ಆ ಒಂದು ಅನುಭೂತಿ ತುಂಬಾ ವಿಶೇಷ ಅಂತ ಹೇಳ್ಬೋದು. ಇನ್ನು ಮಗು ಜನಿಸಿದ ನಂತರ ಆ ಮಗುವಿಗೆ ಒಂದು ಹೆಸರಿಡೋದಾಗಲಿ, ಆ ಒಂದು ಹುಟ್ಟಿದ ದಿನಾಂಕ, ಹುಟ್ಟಿದ ಸಮಯವನ್ನು ತೋರಿಸೋದಾಗಲಿ, ಪ್ರತಿಯೊಂದು ಅವ್ರಿಗೆ ವಿಶೇಷವಾಗಿ ಒಂದು ಕುತೂಹಲಕರೆಯನ್ನು ಮೂಡಿಸುವಂಥದ್ದು. ಇನ್ನು ಮಗು ಯಾವ ದಿನ ಜನಿಸಿದ್ರೆ ಯಾವ ಒಂದು ವಿಶೇಷತೆ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಯಾವ ದಿನ ಮಗು ಹುಟ್ಟಿದ್ರೆ ಅದೃಷ್ಟ ಅನ್ನೋದನ್ನು ನೋಡೋಣ. ಭಾನುವಾರ. ಭಾನುವಾರ ಜನಿಸಿದ್ರೆ ಸಂಪತ್ತು ಹೆಚ್ಚಾಗುತ್ತೆ ಮತ್ತು ಪ್ರಾಬಲ್ಯ ಹೆಚ್ಚಾಗುತ್ತೆ. ಸೋಮವಾರ. ಸೋಮವಾರ ಜನಿಸಿದ್ರೆ ಖ್ಯಾತಿ ಮತ್ತು ಗೌರವದ ಜೀವನವನ್ನು ನಡೆಸ್ತಾರೆ ಅಂತ ಹೇಳುತ್ತೆ. ಮಂಗಳವಾರ. ಮಂಗಳವಾರ ಜನಿಸಿದವರು ತಮ್ಮ ಕಠಿಣ ಪರಿಶ್ರಮದಿಂದ ನಿರ್ದಿಷ್ಟ ಗುರಿ ಮತ್ತು ಪ್ರಗತಿಯನ್ನು ಸಾಧಿಸುತ್ತಾರೆ. ಬುಧವಾರ. ಬುಧವಾರ ಜನಿಸಿದವರು ಉತ್ತಮ ಶಿಕ್ಷಣ, ಜ್ಞಾನ, ಪದವಿ, ಅಧ್ಯಯನ ಮತ್ತು ಉನ್ನತ ಸ್ಥಾನವನ್ನು ಪಡೀತಾರೆ. ಗುರುವಾರ. ಗುರುವಾರ ಜನಿಸಿದವರು ಇತರರಿಗೆ ಗೌರವ ನೀಡುವ ಸಾಮರ್ಥ್ಯವನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು. ಶುಕ್ರವಾರ. ಶುಕ್ರವಾರ ಜನಿಸಿದವರು ಜೀವನದಲ್ಲಿ ಎಲ್ಲ ಸಂತೋಷಗಳನ್ನು ಅನುಭವಿಸ್ತಾರೆ. ಶನಿವಾರ. ಶನಿವಾರ ಜನಿಸಿದವರು ತುಂಬ ಜಾಣರು ಮತ್ತು ತೀಕ್ಷ್ಣ ಬುದ್ಧಿ ಉಳ್ಳವರು ಎಂದು ಹೇಳಲಾಗತ್ತೆ. ಈ ರೀತಿ ಈ ದಿನ ಜನಿಸಿರುವವರಿಗೆ ಆಯಾ ದಿನದ ವಿಶೇಷ ಗುಣಗಳು ಇರುತ್ತೆ. ಜೊತೆಗೆ ಈ ಒಂದು ಅದೃಷ್ಟವನ್ನು ಅವರು ಪಡಿತಾರೆ. ಅದರ ಜೊತೆಗೆ ಅವರು ಯಾವುದೇ ದಿನ ಜನಿಸಿದರೂ ಸಹ ಅವರು ಹುಟ್ಟಿದಂಥ ಟೈಮು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹುಟ್ಟಿರುವಂಥ ಟೈಮು ನಮಗೆ ತುಂಬ ಅತ್ಯುತ್ತಮವಾಗಿ ಶ್ರೇಷ್ಠವಾಗಿ ಇತ್ತು ಅಂತ ಹೇಳಿದ್ರೆ ಅವರು ಜೀವನದಲ್ಲಿ ತುಂಬ ಉನ್ನತ ಸ್ಥಾನದಲ್ಲಿ ಹೋಗಿ ತುಂಬ ಅದೃಷ್ಟವನ್ನು ಪಡಿತಾರೆ. ಅದಕ್ಕೆ ಅನೇಕ ನಿದರ್ಶನಗಳನ್ನು ನಮ್ಮ ಸುತ್ತಲೂ ನಾವು ನೋಡ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.